ಅಡುಗೆ ಮಾಡ್ತಾಯಿದ್ರೆ ಅನ್ನ ಕುದೀತಾ ಇದ್ದಾಗ ರಕ್ತ ರಕ್ತ ಆಯ್ತಂತೆ. ಒಂದು ಐದು ವರ್ಷದ ಮಗು, ಹೆಣ್ಣು ಮಗುವಿನ ಮೇಲೆ ಬಂದು ನಾನು ಘಟ್ಟದಿಂದ ಬಂದಿದ್ದೀನಿ, ಗದ್ಗೆ ಥರ ಮಾಡಿಬಿಟ್ಟು ಹೊರಟೋದ್ರು ಅವರು. ಮಾಡಿಬಿಟ್ಟು ಅವಳಿಗೆಲ್ಲ ಇದು ಇದೆ. ಮೂವತ್ತ್ಮೂರು ಹಳ್ಳಿಗೆ ಗ್ರಾಮ ದೇವತೆ ಇದು. ಇದು ಅದೇ ಆರುನೂರು ಏಳ್ನೂರು ವರ್ಷ ಇದೆಯಲ್ಲ ಇದು.
ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಬೆಂಗಳೂರಲ್ಲಿರೋ ಒಂದು ಪುರಾತನವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ನಮ್ಮ ರಿಲೇಷನ್ ಒಬ್ಬರು ಪೂಜೆ ಇಟ್ಕೊಂಡಿದ್ರು. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಈ ದೇವಸ್ಥಾನ ತುಂಬ ಪುರಾತನವಾದದ್ದು ಅಂತ. ನಾನು ಹೋದಾಗ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಆಗಿತ್ತು. ದೇವಸ್ಥಾನದ ಬಾಗಿಲು ಓಪನ್ ಆಗಿರಲಿಲ್ಲ. ಅರ್ಚಕರು ಕೇಳಿದ್ದಕ್ಕೆ ಸಾಯಂಕಾಲ ಐದು ಗಂಟೆ ಮೇಲೆ ಓಪನ್ ಅಂತ ಹೇಳಿದ್ರು. ಹೇಗೂ ಬೇಗ ಬಂದಿದ್ದೀನಲ್ಲ, ದೇವಸ್ಥಾನ ಸುತ್ತಮುತ್ತ ವಾತಾವರಣ ನೋಡ್ಕೊಂಬರೋಣ ಅಂತ ಹಾಗೇ ಒಂದು ರೌಂಡ್ ಹೋದೆ. ದೇವಸ್ಥಾನನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಮಾರ್ಚ್ ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ. ನೀವು ದೇವಸ್ಥಾನ ಸುತ್ತಲೂ ನೋಡ್ಬೋದು, ಸುತ್ತಲೂ ದೊಡ್ಡ ದೊಡ್ಡ ಮರಗಳೇ ಇದೆ. ಅಂದರೆ ಸುಮಾರು ನೂರು ವರ್ಷಕ್ಕಿಂತ ಹಳೇದೇ ಆಗಿರುತ್ತೆ ಇವಕ್ಕೆಲ್ಲ. ಬೆಂಗಳೂರಲ್ಲಿ ಈ ಥರ ಒಂದು ಗ್ರೀನರಿ ತುಂಬಿರೋ ಜಾಗನ ನಾವು ತುಂಬಾ ಕಮ್ಮಿ ಜಾಗದಲ್ಲಿ ನೋಡ್ಬೋದು. ನೀವು ಕೂಡ ಈ ಪ್ಲೇಸ್ನ ತಪ್ಪದೇ ವಿಸಿಟ್ ಮಾಡಿ. ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗ ಟೈಮ್ ಐದೂವರೆ ಆಗ್ತಾ ಬಂತು. ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಪೂಜೆಗೆ ಏನೇನು ಪ್ರಿಪರೇಷನ್ಸ್ ಮಾಡ್ಕೊತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನೀವಿಲ್ಲಿ ನೋಡ್ಬೋದು, ಮಂಗಳಾರತಿಗೆ ದೀಪಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ನೋಡ್ತಾ ನೋಡ್ತಾನೆ ಸುಮಾರು ಸಂಜೆ ಆರು ಗಂಟೆ ಹೊತ್ತಿಗೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಯ್ತು. ಅಮ್ಮನವರಿಗೆ ಅಲಂಕಾರನ ಮುಗಿಸಿ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ದರ್ಶನ ಪಡ್ಕೊಳ್ಳೋಣ.
ಸ್ವಾಮಿಗಳು, ನಿಮ್ಮ ಹೆಸರು?
ನನ್ನ ಹೆಸರು ಅನಂತ ಪದ್ಮನಾಭ.
ಅನಂತ ಪದ್ಮನಾಭ. ನೀವೇನೇ ಇದು ಪ್ರಧಾನ ಅರ್ಚಕರು?
ಹ್ಞೂ, ನನ್ನ ಮಗ ನಾನು ಇಬ್ಬರೇ. ಇದು ಅದೇ ಆರುನೂರು ಏಳ್ನೂರು ವರ್ಷ ಇದೆಯಲ್ಲ ಇಲ್ಲಿ
ಹ್ಮ್ ಆರ್ನೂರು ಏಳ್ನೂರು ವರ್ಷದ ಇತಿಹಾಸ.
ಇದು. ಈ ವರ್ತಕರು ಕುದುರೆ ಮೇಲೋ ಕತ್ತೆ ಮೇಲೋ ಯಾವುದ್ರ ಮೇಲೋ ವ್ಯಾಪಾರ ಮಾಡೋಕ್ಕೆ ಬರೋರು. ಅವಾಗ ಬರ್ತಾ ದಾರಿಲಿ ಮೂರು ಕಲ್ಲು ಗುಂಡು ಸಿಕ್ತಂತೆ. ಆ ಓಲಿ ಇದನ್ನು ಎತ್ಕೊಂಡು ನಮಗೆಲ್ಲ ಅಡುಗೆ ಗಿಡಿಗೆ ಮಾಡೋಕ್ಕೆ ನಮಗೆ ಬೇಕಾಗುತ್ತೆ, ಎತ್ಕೊಳ್ರಿ ಅಂತ ಹೇಳ್ಬಿಟ್ಟು ಅದನ್ನು ಎತ್ತು ಹಾಕ್ಕೊಂಡು ಬಂದ್ರಂತೆ. ಇಲ್ಲಿಗೆ ಬಂದಾಗ ಇಲ್ಲಿ ತೋಪು ಒಳ್ಳೆ ಚೆನ್ನಾಗಿತ್ತು ವನ. ಅವಾಗ ಇಲ್ಲಿ ಅಡಿಕೆ, ತೆಂಗು, ಬಾಳೆ ಎಲ್ಲ ಬೇಕಾದಾಗೆ ಬೆಳೆಯೋರು ಅವಾಗ. ಆ ಟೈಮ್ನಲ್ಲಿ ಇಲ್ಲಿ ಒಳ್ಳೆ ಸೊಂಪಾಗಿತ್ತು. ಇಲ್ಲಿ ನೀರಿನ ವ್ಯವಸ್ಥೆಯೂ ಚೆನ್ನಾಗಿತ್ತು. ಸರಿ, ಇಲ್ಲಿ ನಾವು ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಹೋಗೋಣ ಮುಂದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಳಿದ್ರಂತೆ. ಸರಿ, ಕೆಲವರು ಇಲ್ಲೇ ಪಕ್ಕದಲ್ಲಿ ಊರುಗಳಿತ್ತಂತೆ, ಹಳ್ಳಿ. ಆ ಹಳ್ಳಿಗಳಿಗೆ ವ್ಯಾಪಾರ ಮಾಡ್ಕೊಂಡು ಬರ್ತೀವಿ ನಾವು, ನೀವು ಅಡುಗೆ ಮಾಡಿರಿ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಹೋದ್ರಂತೆ. ಹೋದಾಗ ಸರಿ, ಇವರು ಎಲ್ಲ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಸೌದೆ ಸೊಪ್ಪು ಎಲ್ಲ ಎಲ್ಲ ರೆಡಿ ಮಾಡಿಕೊಂಡು ನೀರು ಗೀರೆಲ್ಲ ತಂದು ಅಡುಗೆ ಮಾಡ್ತಾಯಿದ್ದೆ. ಒಲೆ ಹಚ್ಚಿ ಅಡುಗೆ ಮಾಡ್ತಾಯಿದ್ರೆ ಅನ್ನ ಕುದೀತಾ ಇದ್ದಾಗ ರಕ್ತ ರಕ್ತ ಆಯ್ತಂತೆ.
ಆಗ ಏನಾಯಿತು, ಇದೇನಿದು ಈಗಾಗೋಯ್ತಲ್ಲ ಇದು ಎಲ್ಲ ಇದು ಅಂತ ಹೇಳ್ಬಿಟ್ಟು ದಡಾರ ಅಂತ ಹೇಳ್ಬಿಟ್ಟು ಊರೊಳಗೆ ಹೋಗಿ ಊರೊಳಗೆ ದೊಡ್ಡವ್ರಿಗೆ ದೊಡ್ಡ ಮನುಷ್ಯರು ಇರ್ತಾರೆ ಇದ್ದಾರಲ್ಲ ಇರ್ತಾರಲ್ಲ ಅಂಥವ್ರಿಗೆಲ್ಲ ಹೇಳಿದ್ರಂತೆ. ಅವರು ಸರಿ ಇದನ್ನು ನೋಡೋಣ ಏನು ಅಂದ್ಬಿಟ್ಟು ಬಂದು ಇಲ್ಲೆಲ್ಲ ನೋಡೋ ಬಗ್ಗೆ ಯಾಕೆ ಹೀಗಾಯಿತು ಹಾಗೆ ಹೀಗೆ ಅನ್ನೋ ಬಗ್ಗೆ ಒಂದು ಐದು ವರ್ಷದ ಮಗು ಹೆಣ್ಣು ಮಗುವಿನ ಮೇಲೆ ಬಂದು, ನಾನು ಘಟ್ಟದಿಂದ ಬಂದಿದ್ದೀನಿ, ನನಗಿಲ್ಲಿ ತಂಪಾಗಿದೆ, ನನಗಿಲ್ಲೇ ಒಂದು ದೇವಸ್ಥಾನ ಕಟ್ಟಿಕೊಟ್ಟು ಇಲ್ಲೇ ಪೂಜೆ ಮಾಡಿರಿ ಅಂತ ಹೇಳಿ ಹೇಳಿದ್ರು. ಸರಿ ಅಮ್ಮ ತಾಯಿ, ನಾವು ಇದು ನಾವೆಲ್ಲ ತಿಂತೀವಿ ಮಾಡ್ತೀವಿ, ನಿಮಗೆ ಪೂಜೆಗೆ ಹೇಗಮ್ಮ ಮಾಡಬೇಕು ಹಾಗೆ ಹೀಗೆ ಅಂತ ಕೇಳಿದಾಗ ಕೆರೆ ಏರಿ ಮೇಲೆ ಒಬ್ಬರು ಬಿಳಿ ಕೊಳೆ ಇಟ್ಕೊಂಡು ಪಂಚಾಂಗ ಇಟ್ಕೊಂಡು ಬರ್ತಾರೆ, ಅವರೇ ಇದಕ್ಕೆ ವಂಶಸ್ಥರು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ, ಅದರಂತೆಯೇ ಅವರು ಬೆಳಗ್ಗೆ ಪಂಚಾಂಗ ಇಟ್ಕೊಂಡು ಬಿಳಿ ಕೊಡೆ ಇಟ್ಕೊಂಡು ಬಂದ್ರಂತೆ. ನಮ್ಮ ನಮ್ಮ ಮುತ್ತಾತನೋ ಯಾರೋ ಅವಾಗ ಬಂದ್ರಂತೆ. ಸರಿ, ಅವ್ರನ್ನ ಕರ್ಕೊಂಬಂದು ಇದೆಲ್ಲ ನೋಡಿಸಿ ತೋರಿಸಿ ಸರಿ ಅಂದ್ಬಿಟ್ಟು ಅವಾಗ ದೇವ್ರ ನೀನು ಅದೇ ಮೂರು ಕಲ್ಲು ಇಟ್ಬಿಟ್ಟು ಸ್ಥಾಪನೆ ಮಾಡಿ ಒಂದು ಚಿಕ್ಕದಾಗಿ ಸುಮ್ಮನೆ ಗದ್ಗೆ ಥರ ಮಾಡಿಬಿಟ್ಟು ಹೊರಟೋದ್ರು. ಅವರು ಮಾಡಿಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಸರಿ, ಅದಕ್ಕೆ ಜಾತ್ರೆಗಳನ್ನು ನಡೆಯುತ್ತೆ. ಉಗಾದಿ ಹಬ್ಬ ಆದ ಹದಿನೈದು ದಿವಸಕ್ಕೆ ಇದಕ್ಕೆ ಅಮ್ಮನಿಗೆ ಜಾತ್ರೆ ಆಗುತ್ತೆ. ಯಾರು ಇದರೊಳಗೆ ಖಾರ ತಿಂದು ಇಲ್ಲಿ ಯಾರೂ ಈ ದೇವಸ್ಥಾನದೊಳಗೆ ಬರೋಲ್ಲ, ಇಲ್ಲಿ ಸರೌಂಡಿಗೆ ಬರೋಲ್ಲ. ಹಾಗೆ ಇದು ಮಾಡ್ಕೊಂಡು ಬರ್ತಾಯಿದ್ದಾರೆ. ಈ ತಾಯಿ ನಂಬುದವ್ರನ್ನ ಮಾತ್ರ ಕೈ ಬಿಟ್ಟಿಲ್ಲ. ಎಲ್ಲ ತಾಯಿ ಮಕ್ಕಳ ತಾಯಿ, ತಾಯಿ ಬಾವಿ ನೀರು ಬೇಕು ಅಂದರೆ ಬೋರು ಗೀರು ಹಾಕೋರು ಬಂದು ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸ್ಕೊಂಡು. ಬೋರ್ ನೀರು ಬೇಕಾದಕ್ಕೆ ನೀರು ಸಿಗುತ್ತೆ, ಚೆನ್ನಾಗಿ ಇದೆ. ದನ ಕರುಗಳಿಗೆಲ್ಲ ಇದು ಇದೆ. ಮೂವತ್ತ್ಮೂರು ಹಳ್ಳಿಗೆ ಗ್ರಾಮ ದೇವತೆ ಇದು. ಇದು ಆದಿಶಕ್ತಿ ಮದಲಘಟ್ಟಮ್ಮ ಅಂತ ಹೇಳಿ ಇದಕ್ಕೆ ಹೆಸರು ಬಂದಿದೆ. ಹೀಗೆ ಇದೆ.
ಜಾತ್ರೆ ಆದರೆ ಯಾವ ಟೈಮಲ್ಲಿ ಜಾತ್ರೆ ಆಗುತ್ತೆ?
ಉಗಾದಿ ಹಬ್ಬ ಆದ ಹದಿನೈದು ದಿವಸಕ್ಕೆ
ಯುಗಾದಿ ಹಬ್ಬ ಆಗಿ ಹದಿನೈದು ದಿವಸಕ್ಕೆ ಜಾತ್ರೆ ನಡೆಯುತ್ತೆ.
ಜಾತ್ರೆ ನಡೆಯುತ್ತೆ. ಮೂರು ಇದು ಒಂದು ವಾರ ಜಾತ್ರೆ ನಡೆಯುತ್ತೆ ಈ ಅಮ್ಮಂದು. ಈ ಅಮ್ಮಂದು ಬುಧವಾರದಿಂದ ಶುರುವಾಗುತ್ತೆ, ಶನಿವಾರದಿಂದ ಬೇರೆ ಕಡೆ ಎಲ್ಲ ನಡೆಯುತ್ತೆ. ಇಲ್ಲಿ ಕನ್ನಲ್ಲಿ ಚಂಕೇಶ್ವರನಿಗೆ ಬೆಲ್ದಾರ್ತಿ ಶನಿವಾರ ರಾತ್ರಿ, ಆಮೇಲೆ ಬಸವಣ್ಣನ ರಾತ್ರಿ ಸೋಮವಾರ, ಬುಧವಾರ ಈ ಅಮ್ಮನಿಗೆ ಆರತಿ, ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಈ ಅಮ್ಮನಿಗೆ ಪೂಜೆ ಪೂರ್ತಿ. ಒಂದು ಸುಮಾರು ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಲಕ್ಷ ಜನ ಸೇರ್ತಾರೆ.
ಹ್ಮ್ ದಸರಾ ಟೈಮಲ್ಲಿ ಒಂಬತ್ತು ದಿವಸನೂ ದಿನಾಗ್ಲೂ ಒಂದೊಂದ್ ಥರ ಅಲಂಕಾರ.
ಈ ಮಾಡ್ತಾರೆ ಅಲಂಕಾರ.
ಈ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯ್ತು?
ಇದು ಕಟ್ಟಿ ಇವಾಗ ಹನ್ನೆರಡನೇ ಹನ್ನೆರಡನೇ ಇಸ್ವಿ ಒಳಗೆ ಇದು ಜೀರ್ಣೋದ್ಧಾರ ಆಯಿತು.
ಜೀರ್ಣೋದ್ಧಾರ.
ಅದು ಅಶೋಕೇಣಿ ಕಟ್ಟಿಸ್ಕೊಟ್ಟಿರೋದು.
ಹ್ಮ್
ಚೆನ್ನಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಇಷ್ಟು ಮಾತ್ರ. ಮೊದಲು ಇದ್ದಿದ್ದು ಹೆಂಚಿನ ಒಪ್ಪಾರ ಗದ್ಗೆ ಇದ್ದಿದ್ದು, ಅದು ಗದ್ಗೆ ಕೆಳಗೆ ಇದೆ, ಅದ್ರ ಮೇಲೇ ಪೀಠ ಇಟ್ಟು ಮಾಡ್ತಾರೆ.
ಹ್ಮ್
ಈಗ ಶೂಟಿಂಗುಗಳು ಬೇರೆ ನಡೆಯುತ್ತೆ, ಫಿಲಿಮು, ಧಾರಾವಾಹಿ ಇವೆಲ್ಲ ನಡೀತಾನೆ ಇರುತ್ತೆ ಇಲ್ಲಿ ಸುತ್ತಮುತ್ತ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ತಪ್ಪದೆ ಬಂದು ವಿಸಿಟ್ ಮಾಡಿ. ದೇವಸ್ಥಾನದ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.